ನಿಮ್ಗೆ ಗೊತ್ತಿರಬೇಕು, ಈ ಗೃಹ ಸಚಿವ ಪರಮೇಶ್ವರ್ ಮಗ ಹಿಜಡ ಅನ್ನ. ನಾ ಸುಳ್ಳು ಆಡ್ತಾ ಇಲ್ಲ. ಅವನು ಸ್ವತಃ ಹಿಜಡ ಆಗಿ ಅವ್ರು ಸೀರೆ ಉಟ್ಕೊಂಡು ಮನೆಗಿರ್ತಾನ. ಇದು ರೆಕಾರ್ಡ್ ಇರಲ್ಲ, ಗೂಗಲ್ ಸರ್ಚ್ ಮಾಡ್ರಿ. ಹಿಜಡ ಆಡಿದಂತ ಪರಮೇಶ್ವರನೇ ಇವತ್ತ ಕೇವಲ 24 ತಾಸಾಯ್ತು ಆ ನೇರ ಒಂದ್ ಮರ್ಡರ್ ಆದಾಗ ನಿಂಗೆ ನಾಚಿಕೆ ಆಗ್ಬೇಕು. ಮನ್ಯಾಗ ನಿನ್ ಹೆಂಡತಿ ಅದ, ನೀ ಹಡ್ದಿನ ತಾಯಿ ಅದ, 9 ತಿಂಗಳು ಹಡದ್ ನಿನ್ ತಾಯಿ ಅಪ್ಪನ್ ಮಾಡ್ತಿಲ್ಲ ಕತ್ತಿ ಮಗನೇ. ಇವತ್ತ ಏನಂತಿ ಲವ್ ಅದಂತಿ, ನಿನ್ ಹೆಂಡತಿ ಶಿವಾಜಿನಗರದ ಲವ್ ಇದ್ದಿರ್ಬೇಕು. ನಿನ್ ಹೆಂಡತಿದು ಬೆಂಗಳೂರು ಶಿವಾಜಿನಗರದಾಗ ನಿನ್ ಹೆಂಡತಿ ಲವ್ ಇದ್ದಿರ್ಬೇಕು. ನಿಮಗ ಸಾಯೋತ್ತಿ ಹುಳ ಬಿಸಾಯ್ತ್ರಿ ಅಂತ ಬರ್ಕೊಡ್ತಿದ್ವಿ, ಹುಳ ಬಿಸಾಯ್ತು. ನಾವೆಲ್ಲರೂ ಯೋಗಿ ಆಗ್ಬೇಕಾಯ್ತು, ಪ್ರತಿಯೊಬ್ಬರು ಯೋಗಿ ಆಗ್ಬೇಕಾಯ್ತು. ಬೀದರ್ದಾಗ ನಿಮ್ಗೆ ಗೊತ್ತದ, ಎಷ್ಟೋ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಗಳವ. ಅಲ್ಲಿ ನಮ್ಮ ಹೆಣ್ಮಕ್ಳು ಒದ್ದಾಡ್ತಾ ಇದಾರ. ಎಲ್ಲ ಮಿಡ್ಲ್ ಕ್ಲಾಸು ಅವರು ಬಡವರು ತನ್ನ ಹೆಣ್ಮಕ್ಳಿಗೆ ಏನ್ ಅತ್ಯಾಚಾರ ಆಗ್ತದ ಗೊತ್ತಾಗಲ್ದೆ ಹೊಟ್ಟೆಗೆ ಹಾಕೊಂಡು ಅವ್ರು ಯಾರು ಹೇಳಂದಂಗ ಅವ್ರು ಯಾರು ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ಓದ್ತೀರಿ, ಓದಿಸ್ತೀರಿ, ಅವ್ರು ಹುಷಾರಿಂದ ಇರ್ಬೇಕು. ಇವತ್ತ ಲವ್ ಅಂತಾರ, ಲವ್ ಮಾಡ್ಲಾಗ ಚಾಕು ಹೊಡಿತಾರ. ಸಪೋಸ್ ಮದ್ವೆ ಆದ್ರ ಫ್ರಿಜ್ ತುಂಬ್ತಾರ, ಫ್ರಿಜ್ ತುಂಬ್ತಾರ, ಗೊತ್ತಿರ್ಬೇಕು ನಿಮ್ಗ. ಇವತ್ತ ಏ ಪರಮೇಶ್ವರ್ರೆ, ನೀ ಒಂದ್ ಅಪ್ಪು ಹುಟ್ಟಿದೇನೋ ಪರಮೇಶ್ವರ, ಏ ನೀ ಪರಮೇಶ್ವರ ತಿಕ್ಕೊಲಕ್ ನೆಲ ಕಾನೂನು ತನಿಖೆ ಮಾಡ್ತೀವಿ. ಒಂದ್ ಎರಡ್ ಮಾತು ಸುಳ್ಳು ಆಡ್ಲಕ್ ಬಂದಿಲ್ಲ ನಿನಗೆ. ನಮ್ಮ ಇಲ್ಲಿಂದ ಬೀದರ್ನಾಗ ಕಾಯ್ಬೇಕಾಗ್ಯದ, ಇಡೀ ಕರ್ನಾಟಕ ಕಾಯ್ಲಕ್ ಆಗಲ್ಲ ನಮ್ಗೆ. ಬೀದರ್ದಾಗ ನಾವೆಲ್ಲರೂ ಸೋಲ್ಜರ್ ಆಗ್ಬೇಕಾಗ್ಯದ. ಇವತ್ತ ನಾ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ, ಯಾವ್ಯಾವ ಅಲ್ಪಸಂಖ್ಯಾತರ ಕಾಲೇಜ್ ಅವ, ಶಾಹೀನ್ ಹಿಡ್ಕೊಂಡು, ಕ್ಯಾಂಬ್ರಿಡ್ಜ್ ಹಿಡ್ಕೊಂಡು, ಯಾವುದೇ
ಪರಿಶಿಷ್ಟ ಜಾತಿಗೆ ಸೇರಿದ ಪರಮೇಶ್ವರ್, ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಇವರನ್ನ ಕುರಿತು ಸಾರ್ವಜನಿಕ ದೃಷ್ಟಿಯೊಳಗೆ ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಅನುಸೂಚಿತ ಜಾತಿಗೆ ಸೇರಿದ ಅವರನ್ನು ಅಪಮಾನಗೊಳಿಸುವ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಅಶ್ಲೀಲವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಅವರ ಕುಟುಂಬ ಸದಸ್ಯರ ಕುರಿತು ಅಪಮಾನಕರ ಶಬ್ದಗಳಿಂದ ನಿಂದಿಸಿ, ಬೆದರಿಕೆ ಹಾಕಿ ಅವಮಾನಗೊಳಿಸಿದ ವಿರುಪಾಕ್ಷ ಗಾಡಗೆ ಇವರ ಮೇಲೆ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟು ಅಧಿನಿಯಮ 1989 ಮತ್ತು ನಿಯಮಗಳು 1995ರ ಪ್ರಕಾರ 2016ರ 1, 2018ರ 27 ಮತ್ತು 2019ರ 34ನೆಯ ವಿಧಿಯನ್ವಯ ಪ್ರಕರಣ ದಾಖಲಿಸಿಕೊಂಡು ಕಾನೂನು ಕ್ರಮ ತೆಗೆದುಕೊಳ್ಳುವ ಕುರಿತು ಒತ್ತಾಯ ಮಾಡಲಾಗಿದೆ.
ಪರಮೇಶ್ವರ್ ಹಾಲಿ ಗೃಹ ಸಚಿವರು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಇವರು ನಮ್ಮ ಪರಿಶಿಷ್ಟ ಜಾತಿಯ ಮತ್ತು ಶೋಷಿತ ಸಮುದಾಯಗಳ ರಾಜ್ಯ ಮಟ್ಟದ ಅಗ್ರಗಣ್ಯ ನಾಯಕರಾಗಿದ್ದು, ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾಗಿದ್ದು, ಹಲವಾರು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದು, ಚಲವಾದಿ ಸಮಾಜದ ಹಿರಿಯ ನಾಯಕರಾಗಿದ್ದಾರೆ. ದಿನಾಂಕ 24/2024ರಂದು ಬೀದರ್ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಶ್ರೀಯುತ ವಿರೂಪಾಕ್ಷ ಗಾಡ್ಗೆ ಮೌನೇಶ್ವರ ದೇವಸ್ಥಾನದ ಹತ್ತಿರ ಗುಂಪಾ ಬೀದರ್, ಅಂದಾಜು 38 ವರ್ಷ. ಇವರು ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ವಿದ್ಯಾರ್ಥಿನಿ ನೇಹಾ ಹತ್ಯೆ ವಿರುದ್ಧ ಬೀದರ್ ನಗರದಲ್ಲಿ ಪ್ರತಿಭಟನೆ ನಡೆಸುವ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಗೃಹ ಸಚಿವರಾದ ಪರಮೇಶ್ವರ್ ಅವರನ್ನು ಉದ್ದೇಶಿಸಿ ಅವಾಚ್ಯ ಶಬ್ದಗಳು, ಅಶ್ಲೀಲ ಶಬ್ದಗಳ ಬಳಕೆ ಮಾಡಿ ಅವರ ಕುಟುಂಬ ಸದಸ್ಯರು ಆದ ಅವರ ಪುತ್ರ, ಅವರ ಧರ್ಮ ಪತ್ನಿ ಹಾಗೂ ಅವರ ತಾಯಿಯನ್ನ ನಿಂದಿಸಿದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಅವರ ಮೇಲೆ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಲಾಗಿದೆ. ಛಲವಾದಿ ಜಾತಿಗೆ ಸೇರಿದ ನನ್ನ ಜಾತಿಯ ರಾಜ್ಯದ ಅಗ್ರಗಣ್ಯ ನಾಯಕರಲ್ಲೊಬ್ಬರಾದ ಪರಮೇಶ್ವರ್ ಅವರನ್ನ ಸಾರ್ವಜನಿಕ ದೃಷ್ಟಿಯೊಳಗೆ ಅಪಮಾನಗೊಳಿಸುವ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಈ ಘಟನೆಯನ್ನು ನಡೆಸಲಾಗಿದೆ ಎಂದು ಒತ್ತಾಯಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಲಾಗಿದೆ.
ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾಳ ಹತ್ಯೆಯನ್ನು ಖಂಡಿಸಿ ಬೀದರ್ ನಗರದಲ್ಲಿ ಪ್ರತಿಭಟನೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯ ವಿರೂಪಾಕ್ಷಪ್ಪ ಗಾಡ್ಗೆ ಅನ್ನೋ ಒಬ್ಬ ವ್ಯಕ್ತಿ, BJP ಮುಂದಾಳವರು, ಅವರು ಪ್ರತಿಭಟನೆ ಸಂದರ್ಭ ಭಾಷಣ ಮಾಡೋ ಸಂದರ್ಭದಲ್ಲಿ ರಾಜ್ಯದ ಹಾಲಿ ಗೃಹ ಸಚಿವರು ಮತ್ತು ಹಿಂದೆ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದಂಥವರು, 5-6 ಬಾರಿ ಶಾಸಕರಾದವರು, ಪ್ರತಿಷ್ಠಿತ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮುಖ್ಯಸ್ಥರು ಮತ್ತು ದಲಿತ ಸಮುದಾಯದ ರಾಜ್ಯದ ಅಗ್ರಗಣ್ಯ ನಾಯಕರು ಅವ್ರು ಪರಮೇಶ್ವರ್ ಅವ್ರ ಬಗ್ಗೆ, ಅವ್ರ ಕುಟುಂಬದ ಸದಸ್ಯರ ಬಗ್ಗೆ, ಅವರ ಪುತ್ರನ ಬಗ್ಗೆ, ಅವರ ಪತ್ನಿಯ ಬಗ್ಗೆ, ಅವರ ತಾಯಿಯ ಬಗ್ಗೆ ಅವಹೇಳನಕಾರಿಯಾಗಿ, ಅಶ್ಲೀಲವಾಗಿ, ಅವಾಚ್ಯವಾಗಿ ಬೆದರಿಕೆ ಹಾಕಿ, ಅವಾಚ್ಯ ನಿಂದಿಸಿ ಸಾರ್ವಜನಿಕ ಸ್ಥಳದಲ್ಲಿ, ಅದು ಮುಂಜಾನೆ 11 ಗಂಟೆಗೆ ಸಾರ್ವಜನಿಕ ಸ್ಥಳದಲ್ಲಿ ನೂರಾರು ಜನರ ಸಮ್ಮುಖದಲ್ಲಿ ಅಪಮಾನ ಮಾಡಿದ್ದಾರೆ. ಈ ಅಪಮಾನವನ್ನು ಖಂಡಿಸಿ ನಾನು ಕಾನೂನಿನ ಚೌಕಟ್ಟಿನಲ್ಲಿಯೇ ಗಂಗಾವತಿ ನಗರ ಠಾಣೆಯಲ್ಲಿ ನಾನು ದೂರು ಸಲ್ಲಿಸಿದ್ದೆ. ಆದರೆ ಪೊಲೀಸರು ಆ ದೂರನ್ನು ನಾವಿಲ್ಲಿ ದಾಖಲು ಮಾಡ್ಕೊಳ್ಳೋದಿಲ್ಲ, ನಾವು ಬೀದರ್ಗೆ ವರ್ಗಾಯಿಸ್ತೀವಿ ಅಂತ ಹೇಳ್ತಾರೆ. ತಮ್ಗೆ ಅನುಕೂಲ ಸಿಂಧುವಾಗಿರುವ ಯಾವ್ದಾದ್ರು ಪ್ರಕರಣ ಇಲ್ಲೇ ದಾಖಲು ಮಾಡ್ಕೊಳ್ತಾರೆ. ಇದಕ್ಕೊಂದು ಒಳ್ಳೆ ಉದಾಹರಣೆ ಅಂದರೆ ಮೈಸೂರಿನಲ್ಲಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮೋದಿಯವ್ರನ್ನ ಟೀಕೆ ಮಾಡಿದ್ದಾರೆ ಅಂತೇಳಿ ಗುಜರಾತ್ ರಾಜ್ಯದ ಸೂರತ್ನಲ್ಲಿ ಪ್ರಕರಣ ದಾಖಲಾಗಿ ಅಲ್ಲಿ ನ್ಯಾಯಾಲಯದಲ್ಲಿ ಅವ್ರ ಶಿಕ್ಷೆ ಆಗ್ತೈತಿ. ಸ್ವತಃ ತಮ್ಮ ಒಬ್ಬ ಗೃಹ ಮಂತ್ರಿಗಳು, ತಮ್ಮ ಇಲಾಖೆ ಮಂತ್ರಿಗಳು ಪರಮೇಶ್ವರ್ ಅವ್ರ ಬಗ್ಗೆ ಒಂದು ಪ್ರಕರಣ ದಾಖಲು ಮಾಡೋದಿಲ್ಲ ಅಂತೇಳಿ ಪೊಲೀಸರು ತಮಗಿರೋ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡು ತಮ್ಮದೇ ಗೃಹ ಸಚಿವರಿಗೆ ಅಪಮಾನ ಆದರೆ ಯಾವುದೇ ಕ್ರಮ ಕೊಳ್ಳಕ್ಕೆ ತಯಾರಾಗದಿರೋದು ದುರಂತದ ವಿಷಯ. ಭಾಳ ನೋವಾಗ್ತದೆ. ಒಬ್ಬ ಹಾಲಿ ಗೃಹ ಮಂತ್ರಿಗೆ ಅಪಮಾನ ಆದರೆ ಇವತ್ತು ಪ್ರಕರಣ ದಾಖಲಾಗೋದಿಲ್ಲ, ಶಿಕ್ಷೆ ಆಗೋದಿಲ್ಲ ಅಂದಮೇಲೆ ಇನ್ನು ಬಡಪಾಯಿ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅಂತೇಳಿ ನಾನು ಪ್ರಶ್ನೆ ಮಾಡ್ತೀನಿ. ಅದಕ್ಕೆ.